ನಮಸ್ಕಾರ ಎಲ್ಲರಿಗೂ. ಇವಾಗ ನಾವು ನೆಕ್ಸ್ಟ್ ಕೋರ್ಸ್ ಮಾಡ್ತಾ ಇರೋದು ನಾಡಿ ಪರೀಕ್ಷೆ ಅಂತೇಳಿ. ನಾಡಿ ಪರೀಕ್ಷೆನ ನಿಮಗೆ ಗೂಗಲಲ್ಲಿ ಹುಡುಕಿದ್ರು ಜನರು ಸಿಗಲ್ಲ. ಯಾಕಂದರೆ 10,000 ನಾಡಿಗಳನ್ನು ಪರೀಕ್ಷೆ ಮಾಡೋವಂಥ ವೈದ್ಯನಿಂದ ಇದನ್ನು ಕಲಿಬೇಕಂಥದ್ದು. ನಾಡಿ ಪರೀಕ್ಷೆ ಅನ್ನೋದು ಅಷ್ಟು ಈಸಿ ಅಲ್ಲ. ಈಗೆಲ್ಲ ಸೆನ್ಸಾರ್ಗಳು ಬಂದುಬಿಟ್ಟಿದೆ. ಸೆನ್ಸಾರ್ಗಳು ಬಂದರೂ ಕೂಡ ಸರಿಯಾದ ಕ್ರಮದಲ್ಲಿ ಡಯಾಗ್ನೋಸ್ ಆಗೋದಿಲ್ಲ. ಮನುಷ್ಯ ಅನ್ನೋದು ಮನುಷ್ಯನೇ. ಯಾಕಂದರೆ ವಾತಪಿತ್ತ ಕಫ ಅನ್ನೋದು ಅದು ಒಂದು ತರಂಗ. ಅದನ್ನು ನೀವು ಫೀಲ್ ಮಾಡಿದಾಗ ಮನುಷ್ಯನಲ್ಲಿ ಏನು ಸಮಸ್ಯೆಗಳಿದೆ ಅಂತ ಗೊತ್ತಾಗುತ್ತೆ. ಈಗ ನೋಡಿ, ನಾಡಿಗಳಲ್ಲಿ ಮೂರು ವಿಧ, ವಾತ ಪಿತ್ತ ಕಫ ಅಂತೇಳಿ. ಅದರಲ್ಲೇ ಕೂಡ ನೀವು ಒಂದು ಸಲ ಪ್ರೆಸ್ ಮಾಡಿದರೆ ಒಂದು ಬರುತ್ತೆ, ಎರಡು ಸಲ ಪ್ರೆಸ್ ಮಾಡಿದರೆ ಬೇರೆ ಬರುತ್ತೆ, ಮೂರನೇ ಸಲ ಪ್ರೆಸ್ ಮಾಡಿದರೆ ಅಂಥದ್ದು 7 ಪ್ರೆಸ್ಸಿಂಗ್ಗಳಿದೆ. ಈ 7 ಪ್ರೆಸ್ಸಿಂಗ್ಗಳನ್ನು ನೀವು ಮಾಡಿದಾಗ, 7 ಪ್ರೆಸ್ಸಿಂಗ್ಗಳನ್ನು ನೀವು ಮಾಡಿದಾಗ ಒಂದೊಂದು ಬರುತ್ತೆ. ಏಳನೇ ಪ್ರೆಸ್ಸಿಂಗಲ್ಲಿ ಏನು ಬರುತ್ತೆ? ನಮ್ಮ ಬಾಡಿ ಮತ್ತು ಮೈಂಡು, ನಮ್ಮದು ವಿಕೃತಿನೋ ಪ್ರಕೃತಿನೋ, ನಮ್ಮ ಪ್ರಕೃತಿಗಳು ಬರ್ತಾ ಹೋಗುತ್ತೆ. ಎರಡನೇ ಒಂದು ಫಸ್ಟ್ ಪ್ರೆಸ್ ಮಾಡಿದಾಗ ವಾತ ಪಿತ್ತ ಕಫ, ಎರಡು ಪ್ರೆಸ್ ಮಾಡಿದಾಗ ವಿಕೃತಿ, ಮೂರು ಪ್ರೆಸ್ ಮಾಡಿದಾಗ ಒಂದು ಬರುತ್ತೆ, ನಾಲ್ಕು ಪ್ರೆಸ್ ಮಾಡಿದಾಗ ಒಂದು ಬರುತ್ತೆ, ಐದು ಪ್ರೆಸ್ ಮಾಡಿದಾಗ ಒಂದು ಬರುತ್ತೆ, ಆರು ಪ್ರೆಸ್ ಮಾಡಿದಾಗ ಒಂದು ಬರುತ್ತೆ, 7 ಪ್ರೆಸ್ ಮಾಡಿದಾಗ ನಮ್ಮದು ಪ್ರಕೃತಿ ಬರುತ್ತೆ. ಪ್ರಕೃತಿ ಅಂದರೆ ಒಂದು ಹುಡುಗಿನ ಹುಡುಗನ ನೋಡಬೇಕಾದ್ರೆ ಅವನ ಪ್ರಕೃತಿ ಯಾವ ಥರ ಇದೆ, ಅವನು ತಾಮಸಿಕನ ಅಥವಾ ಯಾವ ಥರ, ಅವನು ರಜೋಗುಣದಲ್ಲಿದ್ದಾನ ಅಥವಾ ತಾಮಸಿಕ ಗುಣದಲ್ಲಿದ್ದಾನ ಅಥವಾ ಸತ್ವಗುಣದಲ್ಲಿದ್ದಾನ ಅನ್ನೋದು ಕೂಡ ಇದರಲ್ಲಿ ಕಂಡುಹಿಡಿಬೋದು. ಈ ನಾಡಿ ಪರೀಕ್ಷೆಯಲ್ಲಿ ನಾವು ಏನು ಹೇಳ್ಕೊಡ್ತೇವೆ ಅಂದರೆ, ಈ ಆರ್ಗನ್ ರಿಲೇಟೆಡು ಇದರಲ್ಲಿ ಒಂದು 6, ಇದರಲ್ಲಿ ಒಂದು 6 ಅದು ಕಾಣುತ್ತೆ. ಹೇಗೆಂದರೆ ನೀವು ಇದನ್ನು ಡಯಾಗ್ನೋಸ್ ಮಾಡ್ಬೋದು. ಈ ನಾಡಿ ಪರೀಕ್ಷೆಯನ್ನು ಯಾವ ಥರ ಮಾಡಬೇಕು, ಯಾವ ಥರ ಇದನ್ನು ನೀವು ಕಂಡುಹಿಡಿಬೋದು ಅನ್ನೋದನ್ನು ಆನ್ಲೈನ್ ಮುಖಾಂತರ ನಿಮಗೆ ಇದನ್ನು ಹೇಳ್ಕೊಡ್ಲಾಗೋದು. ಇದು ಯಾವ ಥರ ವರ್ಕ್ ಆಗುತ್ತೆ ಏನು ಎಲ್ಲನೂ ಹೇಳ್ಕೊಡ್ಲಾಗುತ್ತೆ. ಮತ್ತು ಒಂದು ಆಫ್ಲೈನ್ ಕೋರ್ಸ್ ಕೂಡ ಇರುತ್ತೆ. ಬಟ್ ಆಫ್ಲೈನ್ ಕೋರ್ಸ್ ಇವಾಗ ನಾವು ಮಾಡ್ತಾಯಿಲ್ಲ. ಈ ಕೋರ್ಸ್ ಆದ ನಂತರ ಎಷ್ಟು ಜನ ಆಗ್ತಾರಂತ ನೋಡಿಬಿಟ್ಟು, ಅಂದರೆ ತುಂಬ ಜನಕ್ಕೆ ಹೇಳಿಕೊಡ್ಲಿಕ್ಕಾಗಲ್ಲ, ಪ್ರತಿಯೊಂದು ಹಂತದಲ್ಲಿ ಇಷ್ಟಿಷ್ಟು ಬ್ಯಾಚ್ಗಳನ್ನ ಮಾಡಿಕೊಂಡು ಆಫ್ಲೈನ್ ಕೋರ್ಸ್ನ ಕಲಿಸ್ಕೊಡ್ಬೋದು ಅಂತ ನಾವೊಂದು ವಿಚಾರ ಮಾಡ್ಕೊಂಡಿದ್ದೇವೆ. ಸೊ ಫಸ್ಟ್ ಇದನ್ನು, ಈ ಕಾನ್ಸೆಪ್ಟನ್ನ ನಿಮಗೆ ರೀಚ್ ಮಾಡಬೇಕಲ್ಲ, ರೀಚ್ ಮಾಡಬೇಕಂದ್ರೆ ಆನ್ಲೈನ್ ಮುಖಾಂತರ ನಾವು ಇದನ್ನು ಹೇಳ್ಕೊಡ್ತಾ ಇದ್ದೇವೆ. ನಾಳೆ ಅಂದರೆ 20 ಏನು ಡೇಟು, 24 24 ಸಂಜೆ 7:30ಗೆ ನಮ್ಮ ಟೆಲಿಗ್ರಾಮ್ ಗ್ರೂಪು ಮತ್ತು ವಾಟ್ಸಪ್ ಚಾನಲಲ್ಲಿ ಯಾರ್ಯಾರು ಇದ್ದೀರೋ, ವಾಟ್ಸಪ್ ಚಾನಲ್ ಸಿಕ್ಕಿಲ್ಲ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಹೋಗಿ ನೀವು ಕ್ಲಿಕ್ ಮಾಡಿದಾಗ ನಮ್ಮ ವಾಟ್ಸಪ್ ಚಾನಲ್ ಬರುತ್ತೆ. ಸೊ ಅಲ್ಲಿ ಲಿಂಕ್ ಜಾಯ್ನ್ ಆಗಿ ಅಲ್ಲಿ ನಾವು ಲಿಂಕ್ಗಳನ್ನು ಹಾಕ್ತೇವೆ, ಝೂಮ್ ಲಿಂಕ್ಗಳನ್ನು. ಹತ್ತತ್ರ 500ರಿಂದ 1000 ಜನ ಇದರಲ್ಲಿ ಸೇರ್ಬೋದು ಫ್ರೀ ಕ್ಲಾಸ್ಗೆ. ಅಲ್ಲೇನಾಗುತ್ತೆ, ಈ ಕ್ಲಾಸ್ ಯಾವ ಥರ ನಡೆಯುತ್ತೆ, ಈ ಗುರುಗಳು ಯಾರು ಅದನ್ನ ಹೇಳ್ಕೊಡೋರು, ಯಾವ ಸಿಸ್ಟಮ್ಯಾಟಿಕ್ ನೀವು ಹೇಗೆ ಕಲಿಬೋದು ಇದನ್ನು, ಮತ್ತು ಈ ಗರ್ಭ ಸಂಸ್ಕಾರ ಅಂದ್ರೇನು, ಗರ್ಭ ಸಂಸ್ಕಾರದಲ್ಲಿ ಏನೇನು ಕಾನ್ಸೆಪ್ಟ್ಗಳು ಬರುತ್ತೆ. ಸೊ ಇದನ್ನೆಲ್ಲನೂ ಕೂಡ ಇದೊಂದು 15 ನಿಮಿಷ ಇರುತ್ತೆ, ಅದರೊಟ್ಟಿಗೆ ಈ ನಾಡಿ ಪರೀಕ್ಷೆ ಯಾವ ಥರ ಮಾಡಬೇಕಂತ ಇರುತ್ತೆ. ಸೊ ನಾವೇನು ಪ್ಲ್ಯಾನ್ ಮಾಡ್ತಿದ್ದೇವೆ ಅಂದರೆ ಇದನ್ನು ಸಿಸ್ಟಮೆಟಿಕ್ಕಾಗಿ ನಿಮಗೆ ತಲುಪಿಸುವಂಥ ಕೆಲಸನ ಮಾಡ್ತಿದ್ದೇವೆ. ನಾರ್ಮಲಾಗಿ ನಿಮಗೆ ವಾತಪಿತ್ತ ಕಫ ಅನ್ನೋದು ನಾರ್ಮಲಾಗಿ ಡಾಕ್ಟರ್ಗಳೆಲ್ಲ ಕಲಿತಾರೆ, ಹೀಲರ್ಸ್ಗಳೆಲ್ಲ ಕಲಿತಾರೆ. ಬಟ್ ಜನಸಾಮಾನ್ಯರಿಗೆ ನಾವು ಇದನ್ನು ಹೇಳ್ಕೊಡ್ತಾ ಇದ್ದೇವೆ. ಸೊ ಯಾಕೆ ವೆಯ್ಟ್ ಮಾಡ್ತಾಯಿದ್ದೀರಾ? ಜಾಯ್ನ್ ಆಗಿ. ನಾಳೆ ಫ್ರೀ ಕ್ಲಾಸ್ ಜಾಯ್ನ್ ಆದರೆ ನಿಮಗೊಂದು ಎಡೆ ಬರುತ್ತೆ ಯಾವ ಥರ ಇದು ವರ್ಕ್ ಆಗುತ್ತೆ ಅಂಥೇಳಿ. ಸೊ ನಾನು ನನಗೆ ಗೊತ್ತಿರುವಂಥ ವಿದ್ಯೆಗಳನ್ನು ನಿಮಗೆ ತಲುಪಿಸ್ಲಿಕ್ಕೆ ಎಷ್ಟಾಗುತ್ತೋ ಅಷ್ಟು ಕೆಲಸಗಳನ್ನ ಮಾಡ್ತಾಯಿದ್ದೇವೆ. ನೀವು ಕೂಡ ಈ ವಿದ್ಯೆಯನ್ನು ಕಲೀಲಿಕ್ಕೆ ಉತ್ಸಾಹ ತೋರಿಸಿ ನಮಗೂ ಕೂಡ ಒಂದು ಉತ್ಸಾಹ ಬರುತ್ತೆ ಇಂಥ ಗುರುಗಳನ್ನು ನಿಮಗೆ ಇಂಟ್ರೊಡ್ಯೂಸ್ ಮಾಡಲಿಕ್ಕೆ. ಧನ್ಯವಾದ.